ನೋಡಿ, ಈಗಲೂ ಕೂಡ ಹೋಗಿ ನಾನು ಒಂದು ಅದರ ಅಡ್ಡೆ ಮೇಲೆ ದಾಳಿ ಮಾಡಿದೆ. ಹುಡುಗರು ಓಡೋದ್ರಲ್ಲಿ, ಹುಡುಗರು ಓಡೋಗಿ ಈ ಮಾತ್ರೆಗಳು ಸಿಕ್ತಲ್ಲಿ. ಕೆಲವು ಸಿರಿಂಜ್ ಇತ್ತು, ಸಿರಿಂಜ್ ಎಲ್ಲ ಇನ್ಫೆಕ್ಟೆಡ್ಡು, ಅದನ್ನು ನಾನು ಕೈಯಲ್ಲಿ ಮುಟ್ಟಕ್ಕಾಗಲ್ಲ. ಈ ಒಂದು ಡ್ರಗ್ ಇದೆಯಲ್ಲ, ಇದ್ರ ಹೆಸರು ಟೈಡಲ್ ಅಂತ. ಇದ್ರ ವಿಶೇಷ ಹೇಳ್ತೀನಿ ಕೇಳಿ. ಇದು ಕ್ಯಾನ್ಸರ್ ಪೇಷಂಟ್ಸ್ಗೆ ಕೊಡುವಂಥ ಡ್ರಗ್ಗು. ಇವತ್ತು ಬೆಂಗಳೂರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಹಬ್ಬಿ ಕಾಲೇಜ್ ಮಕ್ಕಳು ತಗೋತಾ ಇದ್ದಾರೆ. ಆ ಕಾಲೇಜ್ ಮಕ್ಕಳು ಬದುಕು ಹಾಳಾಗೋದು ಬೇಡ, ಯಾಕೆಂದರೆ ಅವ್ರು ತುಂಬ ಅಡಿಕ್ಟ್ ಆಗಿದ್ದರೆ ತುಂಬ ಕಷ್ಟ ಅದನ್ನು ಬಿಡಿಸೋದು. ಇದೇನು ಈ ಟೈಡಲ್ ಅನ್ನೋ ಡ್ರಗ್ ಇದೆ, ಇದಕ್ಕೆ ಇದು ಸಿಗದೆ ಹೋದಾಗ ಇನ್ನೊಂದು ಡ್ರಗ್ ಬಂದಿದೆ, ಅದರದ್ದೇ ಕಂಟೆಂಟು. ಅದರ ಹೆಸರು ಬಂದು ಟಪಾಲ್ ER 100 ಅಂತ. ನೋಡಿ, ಯಾರೋ ತಗೊಂಡು 1, 2, 3, 4 ತೊಗೊಂಡಿದ್ದಾರೆ. ಅದರಲ್ಲಿ ಇನ್ನೊಂದು ಐದಾರು ಹಂಗೆ ಉಳಿಸಿದ್ದಾರೆ. ಇದು ನಾವು ರೈಡ್ ಮಾಡಿದಾಗ ಬಿಟ್ಟು ಓಡೋದ್ರು ಅವರು. ಆ ರೈಡ್ ಮಾಡಿದಾಗ ಸಿಕ್ಕಿದಂಥ ಇದು. ಇಲ್ಲಿ ತಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನಾನು, ಇಡೀ ಕರ್ನಾಟಕದಾದ್ಯಂತ ನೀವೆಲ್ಲ ಆಶೀರ್ವಾದ ಮಾಡಿ ಬೆಳೆಸ್ತಾ ಇರೋ ಭೀಮಾ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದೆ. ಆದರೆ ನನ್ನ ಉದ್ದೇಶ ಇಷ್ಟೇ, ಬೆಂಗಳೂರಲ್ಲಿ ಹೆಂಗೆ ಗಾಂಜಾ ಬಂತೋ ಹಂಗೆ ಅದು ಕರ್ನಾಟಕ ಫುಲ್ಲು ಹಬ್ಬಿತು. ಕರ್ನಾಟಕದಲ್ಲಿ ಇದನ್ನೆಲ್ಲ ತೊಳೆಯೋದಕ್ಕೆ ನನ್ನಿಂದ ಅಲ್ಲ, ನಿಮ್ಮಿಂದ ಮಾತ್ರ ಸಾಧ್ಯ ಇದು.